ಈ ರಾಜ್ಯ ಸರ್ಕಾರದ ವೈಫಲ್ಯಗಳ ಕುರಿತಾಗಿ ಚರ್ಚೆಯಾಗಿ, ಈ ಸರ್ಕಾರದಲ್ಲಿ ರೈತರು, ದಲಿತರು ಮತ್ತು ಶೋಷಿತ ವರ್ಗ ನಿರ್ಲಕ್ಷ್ಯಕ್ಕೆ ಏನು ಸಂಪೂರ್ಣ ಒಳಗಾಗಿದೆ, ಇದರ ಬಗ್ಗೆ ಮುಂದಿನ ಹೋರಾಟದ ರೂಪುರೇಷೆಗಳ ಬಗ್ಗೆ ಚರ್ಚೆಯಾಗಿದೆ. ಕರ್ನಾಟಕದ ಸುಮಾರು 16ಕ್ಕಿಂತ ಹೆಚ್ಚು ಜಿಲ್ಲೆಗಳಲ್ಲಿ ಅತಿವೃಷ್ಟಿ ಉಂಟಾಗಿದ್ದು, ರೈತರ ನೆರವಿಗೆ ಈ ಸರ್ಕಾರ ಧಾವಿಸಲಿಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ NDRF ನಾರ್ಮ್ಸ್ಗಳನ್ನು ಹೊರತುಪಡಿಸಿ ರಾಜ್ಯದ ಬಜೆಟ್ನಿಂದನೇ ಈ ರಾಜ್ಯದ ರೈತರಿಗೆ ಸರ್ಕಾರ ನೆರವಿಗೆ ಆಗಮಿಸಿತ್ತು. ಆದರೆ ಈಗಿನ ಸರ್ಕಾರ ರೈತರ ಸಹಾಯಕ್ಕೆ ತನ್ನ ಬಜೆಟ್ನಿಂದ ಒಂದು ಪುಡಿಗಾಸನ್ನು ಕೂಡ ಬಿಡುಗಡೆ ಮಾಡಿಲ್ಲ. ಹಾಗಾಗಿ ಇದರ ವಿರುದ್ಧ ಹೋರಾಟವನ್ನು ಕೈಗೊಳ್ಳಬೇಕು. ಕೋರ್ ಕಮಿಟಿಯ ಸದಸ್ಯರ ನೇತೃತ್ವದಲ್ಲಿ ತಂಡಗಳನ್ನು ರಚಿಸಿ ಅತಿವೃಷ್ಟಿ, ನೆರೆಹಾನಿಯಿಂದ ಉಂಟಾಗಿರುವಂತಹ ಪ್ರದೇಶಗಳಿಗೆ ಭೇಟಿಯನ್ನ ಕೊಟ್ಟು ಈ ರಾಜ್ಯ ಸರ್ಕಾರವನ್ನು ಎಚ್ಚರಿಸುವುದರ ಬಗ್ಗೆ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಿದೆ. ನೆಕ್ಸ್ಟ್ ಜನರೇಷನ್ GST ಏನು ಸ್ಲ್ಯಾಬ್ನಲ್ಲಿ ಗಣನೀಯವಾಗಿ ಇಳಿಕೆ ಆಗಿದೆ, ಇದು ಪ್ರತಿಯೊಬ್ಬ ಗ್ರಾಹಕರಿಗೆ ಮುಟ್ಟಬೇಕು. ಹಳೆಯ MRPಯನ್ನ ಇಟ್ಕೊಂಡು ಗ್ರಾಹಕರಿಗೆ ಎಲ್ಲಾದರೂ ವಂಚನೆ ಆಗ್ತಾ ಇದ್ರೆ, ಈಗಿನ ಸರ್ಕಾರ ಅದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ರೂ ಕೂಡ ಭಾರತೀಯ ಜನತಾ ಪಕ್ಷ ಸಕ್ರಿಯವಾಗಿ ಗ್ರಾಹಕರಿಗೆ ಅದರ ಲಾಭ ತಲುಪುವಂತೆ ಎಲ್ಲ ಜನಪ್ರತಿನಿಧಿಗಳನ್ನ ಅದರಲ್ಲಿ ತೊಡಗಿಸಿಕೊಳ್ಳಬೇಕು ಅನ್ನುವಂತಹ ನಿರ್ಣಯವನ್ನ ಮಾಡಲಾಗಿದೆ. ಮಾನ್ಯ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಸ್ಮಾರ್ಟ್ ಮೀಟರ್ ಹಗರಣದ ಬಗ್ಗೆ ಈಗಾಗಲೇ ಏನೆಲ್ಲ ಬೆಳವಣಿಗೆಗಳು ಆಗಿದ್ದಾವೆ, ಏನೆಲ್ಲ ಹೋರಾಟ ಆಗಿದೆ, ಇದು ಸುಮಾರು 1,000 ಕೋಟಿಗೂ ಮೀರಿದಂತಹ ಹಗರಣ. ಈ ಹಗರಣದ ಬಗ್ಗೆ ಇನ್ನಷ್ಟು ಗಟ್ಟಿಯಾಗಿ ಹೋರಾಟವನ್ನ ಕೈಗೊಳ್ಳುವಂತಹ ಅವಶ್ಯಕತೆ ಇದೆ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದರ ಬಗ್ಗೆಯೂ ಕೂಡ ಸುದೀರ್ಘವಾದಂತಹ ಚರ್ಚೆ ಆಗಿದೆ. ಅದೇ ರೀತಿ ಧಾರವಾಡದಲ್ಲಿ ವಿದ್ಯಾರ್ಥಿಗಳು ಏನು ಹೋರಾಟವನ್ನ ಕೈಗೊಂಡ್ರು, ಅದರ ಬಗ್ಗೆ ಕೂಡ ಕೋರ್ ಕಮಿಟಿಯಲ್ಲಿ ಚರ್ಚೆಗಳು ಆಗಿದೆ. ಸೊ ಇದರ ಬಗ್ಗೆ ಯುವಕರ ಪರವಾಗಿ ಭಾರತೀಯ ಜನತಾ ಪಕ್ಷ ನಿಲ್ಲಬೇಕು ಅನ್ನುವಂತಹ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಧನ್ಯವಾದ.
ರಸ್ತೆ ಗುಂಡಿ ಸಂಬಂಧಪಟ್ಟ ಗುಂಡಿ ಚಳವಳಿ ಮಾಡಿದ್ರಲ್ಲ, ಯಾರೆಲ್ಲ ಕ್ಷೇತ್ರಗಳಲ್ಲಿ ಆಗಿಲ್ವೋ ಅವರು ಮುಂದುವರ್ಸಬೇಕು ಅನ್ನೋ ಚರ್ಚೆ ಆಯ್ತಾ?
ಇವತ್ತಿನ ಕೋರ್ ಕಮಿಟಿಯ ವಿಷಯದಲ್ಲಿ ಒಟ್ಟಾರೆ ರಾಜ್ಯ ಸರ್ಕಾರದ ವೈಫಲ್ಯಗಳ ಬಗ್ಗೆ ಚರ್ಚೆಯನ್ನ ವಿವರವಾಗಿ ಮಾಡುವಾಗ ಮಾನ್ಯ ಆರ್ ಅಶೋಕ್ ಅವರು ಚರ್ಚೆಯನ್ನ ಮಾಡಿ ಈ ಗುಂಡಿ ತುಂಬುವ ಹೋರಾಟ ಇದನ್ನ ಅಭಿಯಾನದ ರೀತಿ ಕೈಗೊಳ್ಳಬೇಕು. ಯಾರೆಲ್ಲ ಜನಪ್ರತಿನಿಧಿಗಳು ಗುಂಡಿಗಳ ಹೋರಾಟದಲ್ಲಿ ಈಗ ಪಾಲ್ಗೊಂಡಿಲ್ವೋ ಅವರು ಪ್ರತಿಯೊಬ್ಬರೂ ಕೂಡ ನಾಳೆಯಿಂದ ಈ ರಾಜ್ಯ ಸರ್ಕಾರಕ್ಕೆ ಅಪಮಾನ ಆಗುವ ರೀತಿಯಲ್ಲಿ ಅಭಿವೃದ್ಧಿ ಶೂನ್ಯ ಏನು ಆಗಿದೆ ಇದನ್ನು ವಿರೋಧಿಸಿ, ರಸ್ತೆ ಕಾಮಗಾರಿಗಳನ್ನ ಮಾಡುವಲ್ಲಿ ಏನು ವೈಫಲ್ಯ ಆಗಿದೆ ಅದನ್ನು ವಿರೋಧಿಸಿ ಯಾರ್ಯಾರು ಹೋರಾಟದಲ್ಲಿ ಮಾಡಿಲ್ಲ ಅವರೆಲ್ಲರೂ ಕೂಡ ಮತ್ತೆ ನಾಳೆಯಿಂದ ಗುಂಡಿ ತುಂಬುವ ಅಭಿಯಾನವನ್ನ ಕೈಗೊಳ್ಳಬೇಕು ಅನ್ನುವಂತಹ ನಿರ್ಣಯ ಕೈಗೊಳ್ಳಲಾಗಿದೆ. ಇದನ್ನ ಎಲ್ಲ ಜನಪ್ರತಿನಿಧಿಗಳಿಗೆ ಪಕ್ಷದಿಂದ ತಿಳಿಸಿ ಈ ಹೋರಾಟವನ್ನ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ತದೆ.
ಬೆಂಗಳೂರಿನ ಬಿಜೆಪಿ ಶಾಸಕರು ಯಾಕೆ ಹಿಂದೇಟ್ ಆಗ್ತಾ ಇದ್ದಾರೆ ಅಂತ ಈ ಹೋರಾಟದಲ್ಲಿ? ನಿಮ್ಮ ಶಾಸಕರೇ ಇಲ್ಲ, ಅವತ್ತು ಹೆಚ್ಚಿನ ಭಾಗವಹಿಸಿಲ್ಲ ಅಂತ ಯಾಕೆ?
ಇಲ್ಲ, ಈಗಾಗಲೇ ಎಲ್ಲರಿಗೂ ಕೂಡ ಸೂಚನೆಯನ್ನ ಕೊಟ್ಟಾಗಿದೆ.
ಅನುದಾನದ ಭಯ ಏನಾದರೂ ಇದೆಯಾ ಅಂತ?
ಆ ಥರ ಯಾವುದೂ ಇಲ್ಲ. ಭಾರತೀಯ ಜನತಾ ಪಕ್ಷ ಯಾವತ್ತಿಗೂ ಕೂಡ ಜನಪರವಾದಂತಹ ಹೋರಾಟದಲ್ಲಿ ಹಿಂದೆ ಬೀಳುವಂತಹ ಪ್ರಶ್ನೆಯೇ ಇಲ್ಲ. ಭಾರತೀಯ ಜನತಾ ಪಕ್ಷ ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಶಾಸಕರನ್ನ ಗೆಲ್ಲಿಸ್ಕೊಡ್ತಾ ಇರುವಂತದ್ದೇ ಜನಪರವಾದಂತಹ ಹೋರಾಟದ ಮೂಲಕ. ಹಾಗಾಗಿ ಎಲ್ಲ ಶಾಸಕರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ.
ಸಾಮಾಜಿಕ
ಹೋರಾಟಕ್ಕೆ ತಂಡ ಅಂತ ಹೇಳಿದ್ರಲ್ಲ, ಏನದು ತಂಡ ಅಂದ್ರೆ ಯಾವ ರೀತಿ ತಂಡ?
ಈ ಹೋರಾಟದ ತಂಡ ಅಲ್ಲ, ವೈಫಲ್ಯಗಳ ಬಗ್ಗೆ, ಅತಿವೃಷ್ಟಿ ಪ್ರದೇಶಗಳಿಗೆ ಭೇಟಿ ಕೊಡುವ ಬಗ್ಗೆ, ಮುಂದಿನ ಸಂಘಟನಾತ್ಮಕ ಚಟುವಟಿಕೆಗಳನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಕೋರ್ ಕಮಿಟಿ ಸದಸ್ಯರ ನೇತೃತ್ವದಲ್ಲಿ ಒಂದು ತಂಡವನ್ನ ರಚಿಸಿ ಅವರು ಆಯಾ ಜಿಲ್ಲೆಗಳನ್ನ, ವಿಭಾಗಗಳನ್ನ ಅವರಿಗೆ ವಹಿಸಿಕೊಟ್ಟಂತಹ 3-4 ಜಿಲ್ಲೆಗಳಲ್ಲಿ ವೈಫಲ್ಯ, ಅತಿವೃಷ್ಟಿ ಮತ್ತು ನೆರೆಹಾನಿ ಪ್ರದೇಶಗಳಿಗೆ ಭೇಟಿ, ಸಂಘಟನಾತ್ಮಕ ಚಟುವಟಿಕೆ ಹಾಗೂ ರಾಜ್ಯ ಸರ್ಕಾರದ ವೈಫಲ್ಯದ ವಿರುದ್ಧದ ಹೋರಾಟ ಇವುಗಳನ್ನು ಮಾಡೋದ್ರ ಬಗ್ಗೆ ನಿರ್ಣಯ ಆಗಿದೆ.
ಈ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಏನಾದರೂ ಅದಕ್ಕೆ ಅಸಹಕಾರ ಕೊಡ್ಬೇಕು ಅನ್ನೋ ಚರ್ಚೆ ಆಯ್ತಾ ಸರ್? ಸಂಸದ ತೇಜಸ್ವಿ ಸೂರ್ಯ ಅವರು ಅದನ್ನು ನಾನು ಬಹಿಷ್ಕಾರ ಮಾಡ್ತೇನೆ, ಜನ ಕೂಡ ಪಾಲ್ಗೊಳ್ಳಬಾರ್ದು, ನಾನು ಕೂಡ ಪಾಲ್ಗೊಳ್ಳೋದಿಲ್ಲ, ನಮ್ಮ ಏನ್ ಮಾಹಿತಿ ಅದು ಸುರಕ್ಷಿತವಲ್ಲ ಅನ್ನೋದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಇಲ್ಲೂ ಕೂಡ ಬೆಳಿಗ್ಗೆ ಕೂಡ ಅದು ಚರ್ಚೆ ಆಯ್ತಾ? ಚರ್ಚೆ ಆದ್ರೆ ಸಮೀಕ್ಷೆಯ ವಿಚಾರದಲ್ಲಿ ಬಿಜೆಪಿ ನಿಲುವೇನು ಅಂತ?
ಜನಗಣತಿಯ ಬಗ್ಗೆ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಿದೆ. ಸೊ ಭಾರತೀಯ ಶಿಕ್ಷಕರನ್ನ ನೇಮಿಸುವಾಗ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ಶಿಕ್ಷಕರಿಗೂ ಕೂಡ ಹಬ್ಬ ಹರಿದಿನಗಳು ಇದಾವೆ ಅನ್ನೋದು ನಿಮ್ಮ ಪರಿಗಣನೆಗೆ ಇರಲಿ. ಅವರಿಗೆ ಸೂಕ್ತವಾದಂತಹ ತರಬೇತಿಯನ್ನ ಕೊಟ್ಟು ಮಾಡಿ. ಇಲ್ಲ ಅಂದ್ರೆ ನೀವು ಯಾವುದೋ ಕಾಟಾಚಾರಕ್ಕೆ ಇದನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿ ಜನರ ಭಾವನೆ ಬರ್ತಾ ಇದೆ ಅನ್ನುವಂಥದ್ದು ಬಿಜೆಪಿಯ ಅಭಿಪ್ರಾಯ.
ಸಿಬಿಐ ಎಲೆಕ್ಷನ್ ಸಂಬಂಧಪಟ್ಟಂಗೆ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡುವ ಚರ್ಚೆ ಆಗಿದೆ.
ಈಗಾಗಲೇ ಇನ್ನೊಂದು ಸುತ್ತಿನ ಮೀಟಿಂಗ್ ಈಗ ನಡೀತಾ ಇದೆ. GBA ಕುರಿತಾಗಿ ಆ ಮೀಟಿಂಗ್ ಅನ್ನ ತೆಗೆದುಕೊಂಡ ಮೇಲೆ ಅದರ ಬಗ್ಗೆನೂ ಕೂಡ ಏನಾಗಿದೆ ಅನ್ನೋದನ್ನ ತಿಳಿಸ್ತಾರೆ.
ಕಮಿಟಿ ರಚನೆ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಗಿತ್ತು ಅಂತ ಮಾಹಿತಿ.
ಅದೇ ಒಂದು ಪ್ರತಿ ಕೋರ್ ಕಮಿಟಿಯ ಸದಸ್ಯರ ನೇತೃತ್ವದಲ್ಲಿ ಒಂದೊಂದು ಕಮಿಟಿಯನ್ನ ಮಾಡಿ ಅವರಿಗೆ ಜಿಲ್ಲೆಗಳನ್ನ ಹಂಚಿಕೆ ಮಾಡಿ ಈ ವಿಷಯಗಳ ಬಗ್ಗೆ ಅವರು ಜಿಲ್ಲೆ ಪ್ರವಾಸವನ್ನ ಮಾಡಬೇಕು, ಮತ್ತೆ ಸಭೆ ಅವಶ್ಯಕತೆ ಇದ್ದಲ್ಲಿ ಹೋರಾಟ, ಅವಶ್ಯಕತೆ ಇದ್ದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಇದನ್ನು ಮಾಡಬೇಕು ಅನ್ನೋ ನಿರ್ಣಯ ಆಗಿದೆ.